ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲುವುದಯ್ಯ, ಎಂತಳವಡುವುದಯ್ಯ. ಉಪದೇಶವೆಂತು ಸಲುವುದಯ್ಯ, ಎಂತಳವಡುವುದಯ್ಯ. ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಂಗೆ, ಗುರುವಚನ ಪರಾಮುಖಂಗೆ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ವ್ಯಾಧನೊಂದು ಮೊಲನ ತಂದಡೆ ಸಲುವ ಹಾಗಕ್ಕೆ ಬಿಲಿವರಯ್ಯ, ನೆಲನಾಳ್ವನ ಹೆಣನೆಂದಡೆ ಒಂದಡಕೆಗೆ ಕೊಂಬುವರಿಲ್ಲ ನೋಡಯ್ಯ. ಮೊಲನಿಂದ ಕರಕಷ್ಟ ನರನ ಬಾಳುವೆ, ಸಲೆ ನಂಬೋ ನಮ್ಮ ಕೂಡಲ ಸಂಗಮ ದೇವನ. ಮಾನವ ಜನ್ಮ ತುಂಬ ಶ್ರೇಷ್ಠವಾದದ್ದು. ಹಾಗಂತ ಶ್ರೇಷ್ಠ ಕಾರ್ಯಗಳನ್ನು ಆತ ಮಾಡದೇ ಇದ್ದರೆ ಅದು ಕನಿಷ್ಠ ಜನ್ಮ ಆಗೋದ್ರಲ್ಲಿ ಅನುಮಾನ ಇಲ್ಲ. ಈ ನೆಲೆಯಲ್ಲೇ ಬಸವಣ್ಣವರು ಮೊಲನಿಂದ ಕರಕಷ್ಟ ನರನ ಬಾಳುವೆ ಅಂತ ಹೇಳಿದ್ದಾರೆ. ಅವರು ಇಲ್ಲಿ ಒಂದು ಉದಾಹರಣೆ ಕೊಟ್ಟಿದ್ದಾರೆ. ಬೇಟೆಗಾರ ಒಂದು ಮೊಲವನ್ನು ಬೇಟೆಯಾಡಿ ತಂದರೆ ಮಾಂಸಪ್ರಿಯರು ನನಗೆ ಬೇಕು ತನಿಗೆ ಬೇಕು ಅಂತ ಹೇಳಿ ಆ ಸತ್ತ ಮೊಲಕ್ಕೆ ತಕ್ಕ ಬೆಲೆಯನ್ನು ಕಟ್ಟಿ ಕೊಳ್ತಾರೆ. ಈ ಉದಾಹರಣೆಯ ಮೂಲಕ ಬಸವಣ್ಣವರು ಮಾನವನತ್ತ ಗಮನ ಹರಿಸಿದ್ದಾರೆ. ಮಾನವರಲ್ಲಿ ಒಬ್ಬರು ಬಹಳ ದೊಡ್ಡ ವ್ಯಕ್ತಿತ್ವ ಹೊಂದಿದವರು ಅಂತ ಭಾವಿಸಿರ್ತೀರಿ. ಆತ ಈ ನೆಲವನ್ನು ಆಳುವ ದೊರೆನೇ ಆಗಿರಬಹುದು. ಒಂದು ವೇಳೆ ಆ ದೊರೆಯ ಉಸಿರು ನಿಂತು ಆತ ಹೆಣ ಆದರೆ ಆ ಹೆಣವನ್ನು ಯಾರಾದರೂ ಕೊಳ್ತಾರೇನು? ಅದು ರಾಜನ ಹೆಣನೇ ಆಗಿದ್ರೂ ಒಂದು ಅಡಕೆ ಕೊಂಬುವರಿಲ್ಲ ಅಂತ ಹೇಳ್ತಾರೆ. ಬಸವಣ್ಣವರ ಕಾಲದಲ್ಲಿ ಅಡಿಕೆಗೆ ಬೆಲೆ ಇಲ್ಲದೇ ಇರ್ಬೋದು. ಇವತ್ತು ಅಡಿಕೆ ಬೆಲೆ ಮಿತಿ ಮೀರಿದೆ. ಇವತ್ತೇನಾದರೂ ಬಸವಣ್ಣವ್ರು ಬದುಕಿದ್ರೆ ಅಡಿಕೆಯನ್ನು ಬಿಟ್ಟು ಬೇರೆ ಏನಾದರೂ ಉದಾಹರಣೆ ಕೊಡ್ತಾ ಇದ್ರೆ ಏನೋ. ಅದೇನೇ ಇರಲಿ, ಮಾನವನಿಗೆ ಬೆಲೆ ಸತ್ತ ಮೇಲೆ ಅಲ್ಲ, ಬದುಕಿದ್ದಾಗ. ಅದೇ ಒಂದು ಪ್ರಾಣಿ ಜೀವಂತ ಇದ್ರೂ ಬೆಲೆ, ಸತ್ರು ಬೆಲೆ. ಆನೆಯ ವಿಚಾರ ಹೇಳುವಾಗ ಆನೆ ಬದುಕಿದ್ರೂ ಸಾವಿರ, ಸತ್ರು ಸಾವಿರ ಅಂತ ಹೇಳ್ತಾರೆ. ಮಹಾರಾಜನು ಆನೆ ಇದ್ದಂತೆ ಅಂತ ಭಾವಿಸ್ಲಿಕ್ಕೆ ಸಾಧ್ಯವೇ? ಖಂಡಿತ ಸಾಧ್ಯ ಇಲ್ಲ. ಸತ್ತ ಮಲಕ್ಕೆ ಇರುವಂಥ ಬೆಲೆ ಸತ್ತ ವ್ಯಕ್ತಿ ಎಷ್ಟೇ ದೊಡ್ಡವನಾಗಿದ್ರೂ ಇರೋಲ್ಲ. ಆತ ಶ್ರೇಷ್ಠ ವಿಜ್ಞಾನಿ ಆಗಿರ್ಬೋದು, ಸಾಹಿತಿ ಆಗಿರ್ಬೋದು, ಗುರು ಜಗದ್ಗುರು ಆಗಿರ್ಬೋದು, ದೊಡ್ಡ ವ್ಯಾಪಾರಿನೇ ಆಗಿರ್ಬೋದು.
ವಿಶ್ವದಲ್ಲೇ ಮೊದಲ ಶ್ರೀಮಂತರ ಪಟ್ಟಿಯಲ್ಲಿ ಅವನ ಹೆಸರು ಇರಬಹುದು. ಪ್ರಧಾನಿ ಇಲ್ಲವೇ ರಾಷ್ಟ್ರಾಧ್ಯಕ್ಷ, ಹೀಗೆ ಏನೇ ಪದವಿ ಪಡೆದಿದ್ರೂ ಅವನಿಗೆ ಬೆಲೆ ಇರೋದು ಆತನ ದೇಹದಲ್ಲಿ ಉಸಿರಿದ್ದಾಗ ಮಾಡುವಂಥ ಸತ್ಕಾರ್ಯಗಳಿಂದ. ಅವನ ಉಸಿರು ನಿಂತು ಹೆಣ ಆದರೆ ಅದಕ್ಕೆ ಹೆಣ ಅಂತ ಹೇಳ್ತಾರೆ ಹೊರತು ಪ್ರಧಾನಿ, ರಾಜ, ಜಗದ್ಗುರು ಅಂತ ಯಾರೂ ಹೇಳಲ್ಲ. ಅಂಥ ಹೆಣವನ್ನು ಯಾರೂ ಮನೆಯೊಳಗೆ ಹೆಚ್ಚು ಕಾಲ ಇಟ್ಕೊಳ್ಳಿಕ್ಕೆ ಇಚ್ಛ ಇಚ್ಛೆ ಪಡೋದಿಲ್ಲ. ಅಯ್ಯೋ, ಹೆಚ್ಚು ಹೊತ್ತಿಟ್ಟರೆ ಗಬ್ನಾಥ ಅಂತ ಹೇಳಿ ಮಾತಾಡ್ಕೊಳ್ತಾರೆ. ಇದಕ್ಕೆ ಒಂದು ಪುಟ್ಟ ಕಥೆ ನೆನಪಾಗುತ್ತೆ. ಕೆಲವು ಜನರು ಒಂದು ಧಾರ್ಮಿಕ ಸಮಾರಂಭಕ್ಕೆ ಹೊರಟಿದ್ರು. ಅವತ್ತು ವಿಪರೀತ ಮಳೆ ಬಂದಿದ್ರಿಂದ ಒಬ್ಬ ವ್ಯಕ್ತಿಯ ಕಾಲಿನ ಚಪ್ಪಲಿಯ ಉಂಗುಷ್ಟ ಕಿತ್ತೋಯ್ತು. ಅದನ್ನು ಮೆಟ್ಕೊಂಡು ಮುಂದೆ ನಡೀಲಾರ್ದಂಥ ಸ್ಥಿತಿ. ಅಲ್ಲೇ ಸ್ವಲ್ಪ ದೂರದಲ್ಲಿ ಒಂದು ಮನೆ ಕಾಣ್ತು. ಅಲ್ಲಿಗೆ ಹೋಗಿ, ಯಜಮಾನ್ರೇ, ಉಂಗುಷ್ಟ ಹರಿದಿದೆ, ನಿಮ್ಮ ಮನೆ ಮುಂದೆನೇ ಈ ಚಪ್ಪಲಿ ಬಿಟ್ಟು ಹೋಗ್ತೇವೆ, ವಾಪಸ್ ಬರುವಾಗ ತಗೊಂಡು ಹೋಗ್ತೇವೆ ಅಂತ ಹೇಳಿದರು. ಆಗ ಆ ವ್ಯಕ್ತಿ ಹೇಳಿದ್ದೇನು, ಹೊರಗೆ ನಾಯಿಗಳ ಕಾಟ, ಒಳಗೆ ಬಿಡಿ ಅಂತ. ಅಷ್ಟೇ ಅಲ್ಲ, ಹೇಗೂ ನಮ್ಮ ಮನೆಗೆ ಬಂದಿದ್ದೀರಿ, ಸ್ವಲ್ಪ ಚಹಾ ಕುಡಿದು ಹೋಗ್ಬೋದಲ್ಲ ಅಂತ ಆಹ್ವಾನಿಸ್ತಾರೆ. ಇಲ್ಲ ಇಲ್ಲ, ಈಗಾಗಲೇ ಕಾರ್ಯಕ್ರಮಕ್ಕೆ ತುಂಬ ತಡ ಆಗಿದೆ, ವಾಪಸ್ ಬರುವಾಗ ಆಗ್ಬೋದು ಅಂತ ಹೇಳಿ ಆ ಚಪ್ಪಲಿಗಳನ್ನು ಒಳಗೆ ಬಿಟ್ಟು ತಮ್ಮ ದಾರಿಯನ್ನು ತಾವು ಹಿಡಿತಾರೆ. ಸ್ವಲ್ಪ ದೂರ ಹೋಗ್ತಾ ಇದ್ದ ಹಾಗೇನೆ ಒಬ್ಬನಿಗೆ ಹೃದಯಾಘಾತವಾಗಿ ಉಸಿರು ನಿಂತು ಹೆಣ ಆದ. ಈಗೇನು ಮಾಡೋದು? ಈ ಹೆಣವನ್ನು ಚಪ್ಪಲಿ ಬಿಟ್ಟು ಮನೆಯಲ್ಲೇ ಇಟ್ಟು ವಾಪಸ್ ಬರುವಾಗ ತೆಗೆದುಕೊಂಡು ಹೋಗ್ಬೋದು ಅಂತ ಹೇಳಿ ನಿರ್ಧರಿಸಿ ಆ ಹೆಣ ಹೊತ್ಕೊಂಡು ಬಂದರು. ಈ ದೃಶ್ಯವನ್ನ ಕಂಡಂಥ ಯಜಮಾನರು ಗಾಬರಿಯಿಂದ ಏನಾಯ್ತು ಅಂದಾಗ, ಏನಿಲ್ಲ, ಉಸಿರು ನಿಂತಿದೆ, ಇಲ್ಲೇ ನಿಮ್ಮ ಮನೆ ಬಾಗಿಲಲ್ಲೇ ಹೆಣ ಇಟ್ಟು ವಾಪಸ್ ಬರುವಾಗ ಹೊತ್ಕೊಂಡು ಹೋಗ್ತೇವೆ ಅಂದರು. ಅಯ್ಯೋ, ಎಲ್ಲಾದರೂ ಉಂಟೆ, ಇದು ಮಕ್ಕಳು ಮರಿ ಇರುವಂಥ ಮನೆ, ನಮ್ಮ ಮನೆಯ ಹೊರಗೂ ಈ ಹೆಣಕ್ಕೆ ಅವಕಾಶ ಇಲ್ಲ ಅಂತ ಕಡ್ಡಿ ತುಂಡು ಮಾಡಿದಂತೆ ಹೇಳ್ತಾರೆ. ನೋಡಿ, ಹರಕು ಚಪ್ಪಲಿಗೆ ಇರುವಂಥ ಬೆಲೆನೂ ಸತ್ತ ವ್ಯಕ್ತಿಗೆ ಇಲ್ಲವಾಯಿತು. ಹಾಗಾಗಿ ಮನುಷ್ಯ ತನ್ನ ಬದುಕಿನ ಅವಧಿಯಲ್ಲಿ ಸಾರ್ಥಕ ಕಾರ್ಯಗಳನ್ನು ಮಾಡ್ತಾ ಜನರ ಪ್ರೀತಿ ವಿಶ್ವಾಸಗಳನ್ನು ಸಂಪಾದಿಸಬೇಕು. ಎಲ್ಲದಕ್ಕಿಂತ ಮುಖ್ಯವಾಗಿ ವಚನದ ಕೊನೆಯಲ್ಲಿ ಸಲೆ ನಂಬೋ ನಮ್ಮ ಕೂಡಲ ಸಂಗಮ ದೇವನ ಅಂತ ಹೇಳಿದ್ದಾರೆ.
ಮನುಷ್ಯ ಮದೋನ್ಮತ್ತನಾಗಿ ನಾನು ನಾನು ಅನ್ನುವಂಥ ಅಹಂಕಾರದಿಂದ ಸ್ವೇಚ್ಛಾಚಾರಿಯಾಗಿ ಬಾಳದೆ ದೇವರನ್ನು ನಂಬಿ ಎಲ್ಲವೂ ಆತನದು ಅನ್ನುವಂಥದ್ದು, ನಂದೇನೂ ಇಲ್ಲ ಅನ್ನುವಂಥ ನಿರಹಂಭಾವನವನ್ನು ಬೆಳೆಸ್ಕೊಳ್ಬೇಕು. ಆಗ ವ್ಯಕ್ತಿಗೆ ವಿಶೇಷ ಮನ್ನಣೆ ದೊರೆಯುತ್ತೆ. ಆತ ಮಾಡಿದ ಸತ್ಕಾರ್ಯಗಳ ಕಾರಣದಿಂದಾಗಿ ಆ ವ್ಯಕ್ತಿ ಸತ್ತ ಮೇಲೂ ಜನರು ಅವನನ್ನು ಗೌರವದಿಂದ ಸ್ಮರಿಸ್ಕೊಳ್ತಾರೆ. ಮನುಷ್ಯ ತನಗೆ ಹಣ ಇದೆ, ಶ್ರೀಮಂತಿಕೆ ಇದೆ, ವಿದ್ಯೆ ಇದೆ, ಅಧಿಕಾರ ಇದೆ, ತಾರುಣ್ಯ ಇದೆ, ಹಾಗಾಗಿ ನನಗೆ ಸಾವೇ ಇಲ್ಲ ಅನ್ನುವಂಥ ಅಹಂಭಾವದಿಂದ ದರ್ಪ ದೌರ್ಜನ್ಯದಿಂದ ವರ್ತಿಸಿದರೆ ಆ ವ್ಯಕ್ತಿ ಇದ್ದಾಗಲೇ ಸತ್ತಂತೆ. ಅವನು ಸತ್ತ ಮೇಲೆ ಯಾರೊಬ್ಬರು ಅವನ ನೆನಪನ್ನು ಮಾಡ್ಕೊಳ್ಳೋದಿಲ್ಲ. ಆದರೆ ಅದೇ ಒಂದು ಮಲ ಸತ್ತಿದ್ರೂ ಕೂಡ ಅದಕ್ಕೆ ಬೆಲೆ ಕೊಟ್ಟು, ಬದುಕಿದ್ರೂ ಅದಕ್ಕೆ ಬೆಲೆ ಇದೆ, ಕೊಳ್ತಾರೆ. ಮಲಕ್ಕಿಂತ ಕರಕಷ್ಟ ನರನ ಬಾಳುವೆ ಅಂತ ಹೇಳುವಲ್ಲಿ ಮನುಷ್ಯ ಎಚ್ಚರದಿಂದ ಬಾಳ್ಬೇಕು ಅನ್ನುವಂಥ ಸೂಚನೆ ಇದೆ. ದೇವರನ್ನ ನಂಬಿ ದೇವರು ಮೆಚ್ಚುವ ಹಾಗೆ ಬಾಳ್ಬೇಕು. ದೇವರು ಮೆಚ್ಚುವಂಥದ್ದು ಕೇವಲ ಪೂಜೆ, ಧ್ಯಾನ ಇತ್ಯಾದಿ ಬಾಹ್ಯ ಕ್ರಿಯೆಗಳಿಂದ ಅಲ್ಲ. ಜನಸೇವೆಯೇ ಜನಾರ್ದನನ ಸೇವೆ ಅಂತ ಹೇಳುವ ಹಾಗೆ ಜನರ ಒಳಿತಿಗಾಗಿ ತನು ಮನ ಧನದ ಸದ್ಬಳಕೆಯನ್ನು ಮಾಡಬೇಕು. ಆಗ ಆ ವ್ಯಕ್ತಿಯ ಬದುಕು ಸಾರ್ಥಕವಾಗುತ್ತೆ. ಅದು ದೇವರು ಮೆಚ್ಚುವಂತಹ ಬದುಕು ಸಹ ಆಗುತ್ತೆ. ಈ ನಿಟ್ಟಿನಲ್ಲಿ ಮಾನವ ತನ್ನ ಬದುಕಿನ ಅವಧಿಯಲ್ಲಿ ಈ ಸ್ವಾರ್ಥ, ಅಹಂಕಾರ, ಹಮ್ಮು ಬಿಮ್ಮುಗಳಿಂದ ದೂರ ಇದ್ದು ಸಕಲ ಜೀವಾತ್ಮರ ಕಲ್ಯಾಣಕ್ಕೆ ಮಿಡಿಬೇಕು, ದುಡಿಬೇಕು. ಅದೇ ಅವನು ಸತ್ತ ಮೇಲೂ ಬದುಕಲಿಕ್ಕೆ ಕಾರಣ ಆಗುತ್ತೆ. ಹಾಗಾಗಿ ಮನುಷ್ಯ ದೇವರು ಮೆಚ್ಚುವ ಹಾಗೆ ನಡ್ಕೊಳ್ಬೇಕಾದದ್ದು ಬಹಳ ಮುಖ್ಯ.
ವ್ಯಾಧನೊಂದು ಮೊಲನ ತಂದಡೆ, ವ್ಯಾಧನೊಂದು ಮೊಲನ ತಂದಡೆ, ಸಲುವ ಹಾಗಕ್ಕೆ ಬಿಳಿವರಯ್ಯ, ಸಲುವ ಹಾಗಕ್ಕೆ ಬಿಳಿವರಯ್ಯ. ವ್ಯಾಧನೊಂದು ಮೊಲನ ತಂದಡೆ, ವ್ಯಾಧನೊಂದು ಮೊಲನ ತಂದಡೆ, ಸಲುವ ಹಾಗಕ್ಕೆ ಬಿಳಿವರಯ್ಯ, ಸಲುವ ಹಾಗಕ್ಕೆ ಬಿಳಿವರಯ್ಯ. ವ್ಯಾಧನೊಂದು ಮೊಲನ ತಂದಡೆ, ವ್ಯಾಧನೊಂದು ಮೊಲನ ತಂದಡೆ.
ನೆಲನಾಳ್ವನ ಹೆಣನೆಂದಡೆ, ನೆಲನಾಳ್ವನ ಹೆಣನೆಂದಡೆ,
ಒಂದಡಕೆಗೆ ಕೊಂಬುವರಿಲ್ಲ ನೋಡಯ್ಯ, ಒಂದಡಕೆಗೆ ಕೊಂಬುವರಿಲ್ಲ ನೋಡಯ್ಯ. ಮೊಲನಿಂದ ಕರ ಕಷ್ಟ ನರನ ಬಾಳುವೆ, ಮೊಲನಿಂದ ಕರ ಕಷ್ಟ ನರನ ಬಾಳುವೆ.
ಸಲೆನಂಬೋ ನಮ್ಮ ಕೂಡಲ ಸಂಗಮ ದೇವನ, ಸಲೆನಂಬೋ ನಮ್ಮ ಕೂಡಲ ಸಂಗಮ ದೇವನ.
ವ್ಯಾಧನೊಂದು ಮೊಲನ ತಂದಡೆ, ವ್ಯಾಧನೊಂದು ಮೊಲನ ತಂದಡೆ, ಸಲುವ ಹಾಗಕ್ಕೆ ಬಿಳಿವರಯ್ಯ, ಸಲುವ ಹಾಗಕ್ಕೆ ಬಿಳಿವರಯ್ಯ. ವ್ಯಾಧನೊಂದು ಮೊಲನ ತಂದಡೆ, ವ್ಯಾಧನೊಂದು ವ್ಯಾಧನೊಂದು ವ್ಯಾಧನೊಂದು
ಮೊಲನ ತಂದಡೆ.
ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ. ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ. ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ. ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.